ಮೇಷ್ಟ್ರ ಹೆಂಡತಿ ಚಾನಲ್.
ಬ್ರೆಡ್ಡಿಂದ ಜಾಮೂನ್ ಮಾಡ್ತಾಯಿದ್ದೀನಿ.
2 bread ತೊಗೊಂಡಿದ್ದೀನಿ.
ಸೈಡನ್ನು ಅವ್ನು ಕಟ್ ಮಾಡ್ಕೊಂಡಿದ್ದೀನಿ. ಇವನ್ನ ಸ್ವಲ್ಪ ಪುಡಿ ಮಾಡ್ಕೊತೀನಿ ನಾನು ಬ್ರೆಡ್ಡನ್ನು. ಇದಕ್ಕೆ ಒಂದು 3 ಟೇಬಲ್ ಸ್ಪೂನ್ನಷ್ಟು ಹಾಲಿನ ಪುಡಿ ಹಾಕ್ಕೊಂಡಿದ್ದೀನಿ. ಮತ್ತು 1 ಸ್ಪೂನ್ನಷ್ಟು ಇದಕ್ಕೆ ಮೈದಾ ಹಿಟ್ಟು ಹಾಕ್ಕೊತೀನಿ. ಮೂರನ್ನು ಚೆನ್ನಾಗಿ ಕಲಸ್ಕೊತೀನಿ. ಪ್ಯಾಕೆಟ್ ಜಾಮೂನ್ ಯಾವ ಥರ ಹಿಟ್ಟು ಕಲಸ್ಕೊಂಡಿರ್ತೀವಲ್ಲ ಆ ಥರನೇ ಇದನ್ನು ಕಲಸ್ಕೊಂಡಿರ್ಬೇಕು. ಆ ಥರ ಕನ್ಸಿಸ್ಟೆನ್ಸಿ ಇರ್ಬೇಕು ಹಿಟ್ಟು ನಾದ್ಕೊಂಡಿದ್ದು. ಸ್ವಲ್ಪ ಇದಕ್ಕೆ ಮತ್ತು ಹಾಲು ಹಾಕ್ಕೊಂಡೀನಿ. ಆಮೇಲೆ ಏನು ಮಾಡ್ತೀನಿ, ಇದಕ್ಕೊಂದು ಸ್ವಲ್ಪ ಸೋಡಾ ಹಾಕ್ಕೊತೀನಿ. ಇದಕ್ಕೆ ಒಂದು ಸ್ವಲ್ಪ ಚಿಟಿಕೆ ಅಷ್ಟು ಸೋಡಾ ಹಾಕ್ಕೊಂಡು ಪೂರ್ಣ ಕಲಸ್ಕೊತೀನಿ. ಕೈಗೆ ಹತ್ತುತ್ತದು ಸ್ವಲ್ಪ ಹಿಟ್ಟು, ಹಾಗಾಗಿ ಒಂದು ಸ್ವಲ್ಪ ತುಪ್ಪ ಹಚ್ಕೊಂಡು ಕೈಗೆ ಹಚ್ಕೊಂಡು ಇದನ್ನ ನಾದ್ಕೊಂಡಿರ್ತೇನೆ. ತುಂಬ ಸಾಫ್ಟಾಗಿ ಆಗಿರ್ತವೆ. ಯಾವ ಥರ ಪ್ಯಾಕೆಟ ಜಾಮೂನು ಮಾಡ್ಕೊಂಡಿರ್ತೀವಲ್ಲ ಅದೇ ಥರ ಫುಲ್ ಸಾಫ್ಟಾಗಿ ಆಗಿರ್ತವೆ. ತುಂಬ ನೋಡೋಕ್ಕೂ ಆಯ್ತು, ರುಚಿನೂ ಕೂಡ ಅದೇ ಥರನೇ ಇದೆ ಇದು. ಒಂದು 3/4 ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. 1 ಕಪ್ಪಷ್ಟು ನೀರು ಹಾಕ್ಕೊಂಡು ಕುದಿಯೋಕಿಟ್ಟಿನಿ ಅದನ್ನು. ಈ ಕಡೆ ಸಣ್ಣ ಸಣ್ಣ ಚಿಕ್ಕದಾಗಿ ಉಂಡೆ ಮಾಡ್ಕೊತೀನಿ. ನೀವು ಒಂದು ಸಲ ಟ್ರೈ ಮಾಡಿ. ಈ ಪ್ಯಾಕೆಟ್ ಜಾಮೂನ್ ತರಿಸ್ಕೊತೀವಲ್ಲ ಅದ್ರ ಅವಶ್ಯಕತೆನೇ ಬೀಳಲ್ಲ ಈ bread ಈ ಥರ ಮನೆಯೊಳಗಿದ್ರೆ.
ಅಷ್ಟು ಸಾಫ್ಟಾಗಿ ಆಗಿದ್ದಾವೆ ಇವು ಜಾಮೂನು.
ಇವಾಗ ಸಕ್ಕರೆ ಎಲ್ಲ ಕರಗಿ ಸ್ವಲ್ಪ ಗಟ್ಟಿಯಾಗಿದೆ ಪಾಕದು. ಈ ಕಡೆ ಇವನ್ನ ಜಾಮೂನನ್ನು ಫ್ರೈ ಮಾಡ್ಕೊತೀನಿ. ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಒಂದು ಕಡೆನೇ ಬ್ರೌನ್ ಆಗಿಬಿಡ್ತಾವೆ ಅವು. ತುಂಬ ಅಂದ್ರೆ ತುಂಬ ಸಾಫ್ಟಾಗಿ ಆಗಿದ್ದಾವೆ ಜಾಮೂನು. ಇವು ಹಾಕಿ ಒಂದು 5 ನಿಮಿಷ ಬಿಡ್ತೀನಿ ಇನ್ನು ನಾನು. ಪಾಕ ಬಿಸಿ ಇದ್ದಾಗ ಇವನ್ನ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಒಳಗೆ, ಮತ್ತು ಹಿಟ್ಟಿಟ್ಟನ ಆಗಿರಲ್ಲ, ತುಂಬ ಸಾಫ್ಟನ ಆಗಿದ್ದಾವೆ ಇವು ಜಾಮೂನು. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ.
Thank you for watching. See you in the next video.